ಇಲ್ಲಿ ಬಂದಿರೋ ಎಲ್ಲ ಹಿರಿಯರಿಗೆ ನನ್ನ ಅಣ್ಣ ತಮ್ಮಂದಿರಿಗೆ ಅಕ್ಕ ತಂಗಿರಿಗೆ ಎಲ್ಲ ತಾಯಂದಿರಿಗೆ ಗಂಗಾವತಿಯ ಸಮಸ್ತ ಜನತೆಗೆ ಹಾಗೂ ಎಸ್ಪೆಷಲಿ ನನ್ನ ವಿ ಐ ಪಿಸ್ಗೆ ನಿಮ್ಮ ಧ್ರುವ ನಮಸ್ಕಾರ ಪುಣ್ಯ ಭೂಮಿಗೆ ಬಂದಿದ್ದೀನಿ ಸ್ವಾಮಿ ಯಾಕಂದ್ರೆ ನಮ್ಮ ಬಾಸು ಹುಟ್ಟಿತ್ತು ಭೂಮಿ ಇದು ಲೀಡರ್ಶಿಪ್ಪಲ್ಲಿ ಎರಡು ಎರಡು ತರ ಇರ್ತಾರೆ ಲೀಡರ್ಶಿಪ್ ಒಂದು ನಾನು ಮುಂದೆ ಹೋಗ್ತೀನಿ ನೀವೆಲ್ಲರೂ ನನ್ನ ಫಾಲೋ ಮಾಡಿ ಮಾಡಿಯಣ ಒಂದು ಆದರೆ ಇನ್ನೊಂದು ಲೀಡ್ರು ನಾವೆಲ್ಲರೂ ಒಟ್ಟಿಗೆ ಹೋಗೋಣ ಅನ್ನೋ ಲೀಡ್ರು ಆ ಎರಡನೇ ಪೈಕಿಗೆ ಸೇರಿರುವಂಥವರು ನಮ್ಮ ನಿಮ್ಮೆಲ್ಲರ ಪ್ರೀತಿಯ ನಾಯಕ ಶ್ರೀ ಗಾಳಿ ಜನಾರ್ದನ್ ರೆಡ್ಡಿ ಸ್ವಾಮಿ ಯಾಕೆಂದ್ರೆ ಅವರಲ್ಲಿ ಲೀಡರ್ಶಿಪ್ ಕ್ವಾಲಿಟಿ ಇದೆ ಅಂಡ್ ಆಲ್ಸೋ ನಮ್ಮಂತ ಯಂಗ್ಸ್ಟರ್ಸ್ಗೆ ಎನ್ಕರೇಜ್ ಮಾಡೋಕೆ ನೆನಪಿಸ್ಕೊಂಡು ಕರೆದಿದ್ದಾರೆ ಸೊ ಅವ್ರಿಗೆ ಧನ್ಯವಾದಗಳು ಆ್ಯಂಡ್ ಲಾಟ್ಸ್ ಆಫ್ ಲವ್ ಅಂತ ಕೇಳ್ತೀನಿ ಖುಷಿ ವಿಚಾರ ಏನು ಅಂದ್ರೆ ನನಗೆ ಎಸ್ಪೆಷಲಿ ಉತ್ತರ ಕರ್ನಾಟಕ ಮಂದಿ ಅಂದ್ರೆ ಪಂಚಪ್ರಾಣ ಯಾಕೆ ಅಂದ್ರೆ ಅಲ್ಲ ಜೆನ್ಯೂನಾಗೆ ಏನಕ್ಕೆ ಅಂದ್ರೆ ನನ್ನ ಅದ್ದೂರಿ ಬಹದ್ದೂರ್ ಭರ್ಜರಿ ಕೊಬ್ರು ಇವೆಲ್ಲಾನು ಒಂದು ಎಪ್ಪತ್ತೈದು ತೊಂಬತ್ತು ನೂರು ದಿವಸ ಆದಮೇಲೆ ಎಲ್ಲ ಕಡೆ ಒಂದು ಚೂರು ಕಮ್ಮಿ ಆಗೋದು ಬಟ್ ಉತ್ತರ ಕರ್ನಾಟಕದಲ್ಲಿ ಕೇಳಬೇಕಲ್ಲ ಹೌಸ್ಫುಲ್ ಅಂತಿದ್ರು ನಾನು ನನ್ನ ಫಸ್ಟ್ ಸಿನಿಮಾ ಮಾಡಿದಾಗ ಅಯ್ಯೋ ಸಿನಿಮಾ ಅಲ್ಲಿ ನಾನು ಒಪ್ಕೊಂತಾರಾ ಅಂತ ಡೌಟಲ್ಲಿ ಮಾಡಿದೆ ಉತ್ತರ ಕರ್ನಾಟಕ ಮಂದಿ ನನ್ನನ್ನು ಒಪ್ಕೊಂಡಿದರೆ ಇವತ್ತೇನಾದ್ರೂ ಈ ವೇದಿಕೆ ಮೇಲೆ ನಿಂತಿದ್ದೀನಿ ಅಂದರೆ ಪ್ರತಿಯೊಬ್ಬರು ಕನ್ನಡಿಗರ ಒಂದು ಆಶೀರ್ವಾದದಿಂದ ನಾನು ಆಲ್ಸೋ ಉತ್ತರ ಕರ್ನಾಟಕ ಅಂದರೆ ನನಗೆ ಏನು ನೆನಪಾಗುತ್ತೆ ಅಂದರೆ ಪ್ರೀತಿ ವಿಶ್ವಾಸ ತೋರಿಸಿದ್ರೆ ಆ್ಯಂಡ್ ಅವ್ರಿಗೆ ಪ್ರೀತಿ ವಿಶ್ವಾಸ ಏನಾದರೂ ವ್ಯಕ್ತಿ ಮೇಲಿದ್ರೆ ಅವ್ರಿಗೆ ತಲೆ ಬಗ್ಗಿಸ್ತಾರೆ ಕಷ್ಟದ ಟೈಮಲ್ಲಿ ತಲೆ ಬೇಕಾದರೂ ಕೊಡ್ತಾರೆ ಪ್ರೀತಿ ವಿಶ್ವಾಸ ಅಥವಾ ಎಲ್ಲಿ ಸೆಲ್ಫ್ ರೆಸ್ಪೆಕ್ಟ್ ಇರಲ್ವೋ ಅಲ್ಲಿ ಮಾತ್ರ ಎಂಟರ್ಟೈನ್ಮೆಂಟೇ ಮಾಡೋಲ್ಲ ಒಂಚೂರು ಎಂಟರ್ಟೈನ್ ಮಾಡೋಲ್ಲ ನನಗೆ ಅದಕ್ಕೆ ಒಂಚೂರು ಸ್ವಲ್ಪ ಜಾಸ್ತಿ ಕನೆಕ್ಟ್ ಆಗ್ತಾರೆ ಸೊ ಇವತ್ತು ನಮ್ಮ ಬಾಸ್ ಪುಣ್ಯಭೂಮಿಯಲ್ಲಿ ನಿಂತಿದ್ದೀನಿ ಅದೊಂದು ಖುಷಿ ವಿಚಾರ ತುಂಬಾ ಚೆನ್ನಾಗಿ ಸೆಟ್ ಹಾಕಿದ್ದಾರೆ ಉಮೇಶ್ ಅವರು ತುಂಬಾ ಚೆನ್ನಾಗಿ ಆರ್ಕ್ ಮಾಡಿದ್ದಾರೆ ಶಾರ್ಜಾ ಮೀಡಿಯಾ ಅವರು ಥ್ಯಾಂಕ್ ಯು ಸೋ ಮಚ್ ಮತ್ತೊಮ್ಮೆ ನಾನು ಇಲ್ಲಿ ಕರೆದಿದ್ದಕ್ಕೆ ಲಾಸ್ ಆಫ್ ಲವ್ ಖಂಡಿತ ಸತ್ಯವಾಗಿ ಮಾತಾಡಿದ್ರಿ ಉತ್ತರ ಕರ್ನಾಟಕದ ಮಂದಿನೇ ಹಂಗ್ರಪ್ಪ ಮಜಾ ಅಂದ್ರೆ ನಾನು ಉತ್ತರ ಕರ್ನಾಟಕದವೇ ಆ ಮಾತೆಲ್ಲ ಹೇಳ್ಬೇಕಂದ್ರೆ ನಾನು ಕತ್ತೆ ಹೇಳದಂಗೆ ಇತ್ತು ಖುಷಿ ಆಗ್ತಾ ಇತ್ತು ಈಗ ಧ್ರುವ ಅವರು ವೇದಿಕೆ ಮೇಲೆ ಇದಾರೆ ಅಂದ್ರೆ ನೀವೆಲ್ಲ ಆಸೆ ಪಡೋದು ಒಂದೇ ಏನು ಹೆಂಗ ನೀವು ಮಿನಿ ಉಸಿರು ಕಟ್ಟ ಉದ್ದ ಹೇಳ್ತಿರಲ್ಲ ನಾವೆಲ್ಲ ಎರಡೆ ನಿಮಿಷ ಅದನ್ನ ಹೇಳಕ್ಕೆ ಹೆಂಗೆ ಹೇಳ್ತೀರಾ ಅಷ್ಟುದ್ದ ನೆಲಗಳು ಇಲ್ಲ ಮಾರ್ಟಿನ್ ಅಲ್ಲಿ ಆತರ ಉಸಿರು ಕಟ್ಟಿಲ್ಲ ಚಿಕ್ಕ ಚಿಕ್ಕ ಹೋಗಿದೆ ಚಿಕ್ಕ ಚಿಕ್ಕದಿದ್ಯಾ ಒಂದ್ ಚಿಕ್ಕದು ನಂಗೆ ಚಿಕ್ಕದಾಗಿ ಬಿಟ್ಟೆ ಬಿಡಿ ಮತ್ತೆ ಏನೊಬ್ಬ ರೆಡಿ ಕೆಳಗೆ ಸಾಕಾಗ್ತಾ ಇಲ್ಲ ಸೌಂಡ್ ಇನ್ನೊಂದ್ ಸ್ವಲ್ಪ ಬರಲಿ ಮೆತ್ತಿಗೆ ಆಂಜನೇಯನೇ ಬಂದ್ಬಿಟ್ಟಾರ ಎಸ್ ಓಕೆ ಈಗ ತಾನೇ ಅವ್ರು ಕೇಳಿದ್ರು ಎಕ್ಸ್ಕ್ಲೂಸಿವ್ ಅಂತ ಅಂದ್ರೆ ಇದೇ ಮೊದಲ ಬಾರಿಗೆ ಈ ಒಂದು ಡೈಲಾಗ್ ಮಾರ್ಟಿನ್ ಮೂವಿಯ ಡೈಲಾಗ್ನ

ಹಾಕಿದ್ರು ಬೆಂಕಿ ಸರಿಯಾಗಿದೆ ಬಟ್ ಒಂದೇ ನನ್ನ ಪ್ರಶ್ನೆ ಆಕ್ಚುಲಿ ಈ ವೇದಿಕೆ ಕೇಳಬೇಕು ಅಂತ ಗೊತ್ತಿಲ್ಲ ಮಾರ್ಟಿನ್ ಯಾವಾಗ ರಿಲೀಸ್ ಆಗುತ್ತೆ ಎಷ್ಟು ಜನ ಕಾಯ್ತಾ ಇರೋ ಗೊತ್ತಿ ಅಲ್ ನೋಡಿ ಅಲ್ಲಿ ಅಲ್ ನೋಡಿ ಮಾರ್ಟಿನ್ಗೋಸ್ಕರನೇ ಕಾಯ್ತಾ ಇರೋರು ತುಂಬ ಶ್ರದ್ಧೆ ಭಯಾಭಕ್ತಿಯಿಂದ ಮಾಡಿದಂಥ ಚಿತ್ರ ಮಾರ್ಟಿನ್ ಸಿನಿಮಾ ಕಂಪ್ಲೀಟ್ ಆಗಿದೆ ಇನ್ನೊಂದು ವಾರದಲ್ಲಿ ರಿಸಿಲಿ ರಿಲೀಸ್ ಡೇಟ್ ಅನೌನ್ಸ್ ಮಾಡಬೇಕು ಅಂತ ಇಡೀ ಚಿತ್ರಕಂಡ ಪ್ಲ್ಯಾನ್ ಮಾಡಿದ್ದೀನಿ ನಾನು ಇಲ್ಲಿರ ನಾನು ಇಲ್ಲಿ ಬರೋದಕ್ಕೆ ಮುಂಚೆ ನನ್ನ ನಮ್ಮ ಪ್ರೊಡ್ಯೂಸರ್ನ ಕೇಳಿದೆ ಏ ಅಂತ ಪುಣ್ಯ ಭೂಮಿಗೆ ಹೋಗ್ತಾ ಇದ್ದೀನಿ ಡೇಟ್ ಏಟು ಪಕ್ಕ ಅಲ್ಲೇ ಹೇಳ್ತೀನಿ ಅಂತ ಭಾರಿ ಅವ್ವ ಇದು ಎಕ್ಸಾಕ್ಟ್ ಡೇಟಾ ಸೊ ಅಟ್ಲೀಸ್ಟ್ ಯಾವಾಗ ಅನೌನ್ಸ್ಮೆಂಟ್ ಅಂತ ಅಟ್ ಲೀಸ್ಟ್ ಹೇಳ್ತಾಯಿದ್ದೀನಿ ಒಂದು ವಾರದೊಳಗಡೆ ಅನೌನ್ಸ್ ಮಾಡ್ತಾ ಇರ್ಬೇಕು ಅನೌನ್ಸ್ಮೆಂಟ್ ಡೇಟು ಸಿನಿಮಾ ಡೇಟ್ ಅಲ್ಲ ಇಲ್ಲ ಸುಮ್ಮನೆ ಕಮಿಟ್ ಆಗೋದಕ್ಕೆ ಇವತ್ತು ಏನು ಹೇಳಿದ್ರು ನ್ಯೂಸ್ ಆಗುತ್ತೆ ಯಾಕೆ ಬಟ್ ನಿಜವಾಗ್ಲು ಇನ್ನ ಕೆಲವೇ ಕೆಲವು ದಿನಗಳಲ್ಲಿ ತಿಂಗಳಲ್ಲಿ ವರ್ಷಗಳಲ್ಲಿ ತಿಂಗಳಲ್ಲಿ ಹೇಳ್ಬೋದಾ ನಾವು ಬರುತ್ತೆ ಹೇಳ್ಬೋದಾ ಇನ್ನ ಕೆಲವೇ ಕೆಲವು ತಿಂಗಳಲ್ಲಿ ಮಾಡಿ ನಿಮ್ಮೆಲ್ಲರ ಮುಂದೆ ಬರುತ್ತೆ ಬಟ್ ಸದ್ಯಕ್ಕೆ ನಿಜವಾಗ್ಲೂ ಅದ್ಭುತವಾದ ವೇದಿಕೆ ಶ್ರೀ ಗಾಲಿ ಜನಾರ್ದನ್ ರೆಡ್ಡಿ ಸರ್ ತುಂಬಾನೇ ಚೆನ್ನಾಗಿ ಮಾಡ್ತಿದ್ದೀರಾ ಇಂಥ ಒಂದು ಅಭೂತಪೂರ್ವವಾದ ಸ್ಟೇಜ್ ವೇದಿಕೆ ಇಷ್ಟು ಒಳ್ಳೊಳ್ಳೆ ಜನ ెస్ట్ సార్ జనార్దన్ రెడ్డి సార్ జోన్ బి చప్పాల్ జనప్రీయ నాయకులు ఈ వేదిక డెడికేషన్ ఖండి నోడ్కొనే కర్దే సో మచ్